ಅಲ್ಲಿ ತೋಟಗಾರಿಕೆ ಬೆಳೆಗಳು ಎಲ್ಲ ಥರ ಜಾಕಾಯಿ, ಜಾಲ್ತಿನ್ನೆ ಈ ಥರ ಎಲ್ಲ ನೋಡ್ಕೊಬಂದು ಕಾಳು ಮೆಣಸು, ಲವಂಗ ಲವಂಗನೂ ಕೂಡ ಹಾಕಿದ್ದೀರಿ. ಹಾಗೆ ಇಲ್ಲಿ ನಾನು ನೋಡ್ದಂಗೆ ತೆಂಗು ನರ್ಸರಿ ಕೂಡ ಕಾಣ್ತಾ ಇದೆ. ತೆಂಗಿನ ಮರಗಳು ಎಲ್ಲ ಹಳೆ ಕಾಲದ ಮರಗಳಿರೋದ್ರಿಂದ ಹೆಚ್ಚು ಕಡಿಮೆ ಒಂದು ನಲ್ವತ್ತು ವರ್ಷದ ಮರಗಳಿರೋದ್ರಿಂದ ಇವರಲ್ಲಿ ಒಂದು ಒಳ್ಳೆ ಉತ್ತಮವಾದ ತಳ್ಳು ಸಿಗ್ತಾ ಇದೆ. ನಾನು ಇಲ್ಲಿ ನೋಡ್ತಾ ಇದ್ದೀನಿ, ನರ್ಸರಿ ಮಾಡ್ತಾ ಇದ್ದೀರಿ ಮತ್ತು ವಿಭಿನ್ನವಾಗಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿದಿರಿ. ಹಾಗೆ ಎಲ್ಲರ ಕಣ್ಣುಗಳ ಮೇಲ್ಗಡೆ ನೆಟ್ಟರೆ ನೀವೆಲ್ಲ ಮಲಗಿಸಿದ್ದೀರಿ. ಚೂರು ವಿವರವಾಗಿ ತೆಂಗು ನರ್ಸರಿ ಬಗ್ಗೆ ಹೇಳ್ತೀರಾ?
ಸರ್, ಇದು ಆ್ಯಕ್ಚುಲಿ ಏನು ಮಾಡಿದೆ ಅಂದರೆ, ಹೋದ ವರ್ಷ ನನ್ನ ಜಮೀನಿಗೆ ಬೇಕು ಅಂತ ಹೇಳ್ಬಿಟ್ಟು ಒಂದು ಐನೂರು ಕಾಯಿ ಹಾಕಿದ್ದೆ ಸರ್.
ಹಾಂ
ಅದು ಒಂದು ಸ್ವಲ್ಪ ಹತ್ರ ಹತ್ರ ಹಾಕಿದ್ದೀನಿ, ಅದು ಜಲ್ದಿ ಮ್ಯಾಲಕ್ಕೆ ಬೆಳೆದಿದೆ, ತಾಳು ಬಂದಿರಲಿಲ್ಲ.
ಹಾಂ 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 ಕೆಳಗಡೆ ತಾಳು ದಪ್ಪ ಆಗಿಲ್ಲ. ಹೌದು. ಹಾಂ ಹಾಂ
ಹಾಂ, ಈ ವರ್ಷ ಏನು ಮಾಡಿದ್ದೀನಿ ಅಂದರೆ, ಈಗ ಅದೇ ಗಿಡ ಪಾಪ ಭಾಳ ಜನ ರೈತರು ಬಂದು ತಗೊಂಡೋಗಿದ್ದಾರೆ.
ಹಾಂ
ಇನ್ನೊಂದು ನೂರು ಗಿಡ ಇದೆ, ಅದು ಯಾರೋ ರೈತರು ಬಂದು ಹೇಳೋಗಿದ್ದಾರೆ, ನಾನೇ ತಗೊಂಡೋಗ್ತೀನಿ ಯಾರಿಗೂ ಕೊಡಬೇಡ ಅಂತ.
ಹಾಂ ಹಾಂ
ಈಗೇನು ಮಾಡಿದ್ದೀನಿ ಸರ್, ಮೂರು ಅಡಿಗೆ ಒಂದು ಹಾಕಿದ್ದೀನಿ
ಏನು ಉದ್ದೇಶ ಸರ್? ಈಗ ಎಲ್ಲರೂ ಹತ್ತತ್ರಕ್ಕೆ ಹಾಕ್ತಾರೆ, ಕಳೆ ಬೆಳೆಯೋದು ಬೇಡ, ಇದು ಮಾಡೋದು ಬೇಡ, ಒಂದು ತವನು.
ಸರ್. ಏನಿಲ್ಲ, ಮೂರು ಮೂರು ಅಡಿಗೆ ಹಾಕಿದರೆ ತಾಳು ದಪ್ಪ ಬರ್ತತೆ, ಎಲೆ ಹೈಟ್ ಬೆಳೆಯೋದಕ್ಕಂದರೆ ತಾಳು ದಪ್ಪ ಆಗ್ತತೆ ಅಂತ.
ಹಾಂ ಹಾಂ ಮತ್ತು ಇನ್ನೊಂದು ವಿಶೇಷ ನೋಡ್ತಾ ಇದ್ದೇನೆ.
ಗಾಳಿ ಬೆಳಕು ಯಾವಾಗ ಸಿಗ್ತತೋ ಅದು ಹೈಟ್ ಬೆಳೆಯಲ್ಲ ಸರ್, ತಾಳು ದಪ್ಪ ಆಗ್ತಾ ಬರ್ತತೆ.
ಕರೆಕ್ಟು. ಹಾಂ, ನಾವು
ಯಾವಾಗ ತಾಳು ದಪ್ಪ ಇರ್ತತೋ ನಾವು ಗಿಡ ಮೂಡಿದಾಗ ಅಷ್ಟು ಫಸ್ಟ್ ಕ್ಲಾಸಾಗಿ ಗಿಡ ಬರ್ತದೆ ಸರ್.
ಓಕೆ, ನಿಜ. ನಾವು ಸೊಸೆಗಳು ನೋಡಿ ತಗೊಳ್ಬೇಕಾದ್ರೆ ಗುಂಬ ಅಂದರೆ ಕೆಳಗಡೆ ಬಡ್ಡೆ ದಪ್ಪ ಆಗಿದೆ ಅಂತ ನೋಡೇ ತಗೊಳ್ಳೋದು ನಾವು.
ನೋಡೇ ತಗೊಂತೀವಿ,
ಈಗ ನೀವು ಅದು ಸ್ಟಾರ್ಟಿಂಗಲ್ಲೇ ಅದಕ್ಕೆ ಸ್ಪೇಸ್ ಕೊಡ್ತಾ ಇದ್ದೀರಿ.
ಫೇಸ್ ಕೊಡ್ತಾ ಇದ್ದೀನಿ ಸರ್, ಆ ಉದ್ದೇಶಕ್ಕೆ ಬರಲಿ ಅಂತ ಹೇಳಿ
ಮತ್ತು ಇನ್ನೊಂದು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಇಲ್ಲೆಲ್ಲ ಮಲಗಿಸಿದ್ದೀರಿ ಕಾಯಿಗಳನ್ನ, ಬೇರೆ ಕಡೆ ಎಲ್ಲ ಕಣ್ಣನ್ನು ಮೇಲ್ಗಡೆ ಮಾಡಿ ಮಲಗ್ತಾರೆ, ಯಾವ ಉದ್ದೇಶಕ್ಕೆ?
ಸರ್. ಆ್ಯಕ್ಚುಲಿ ಒಂದು ಸ್ವಲ್ಪ ವಾಟ ಕೊಡ್ತಾರೆ, ಅವು ಮೇಲ್ಗಡೆಯಿಂದ ಬರಲಿ ಅಂತ.
ಹಾಂ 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 ಹಾಂ
ನಾನು ವಾಟ ಕೊಟ್ಟಿಲ್ಲ ಸರ್, ಮಲಗಿಸ್ಬಿಟ್ಟಿದ್ದೀನಿ.
ಓಕೆ.
ಮಲಗಿಸಿದ ಕಾರಣ ಏನಂದರೆ, ಮಧ್ಯದಲ್ಲಿ ಒಂದು ಸೈಡಿಂದ ಬರೋದ್ರಿಂದ ಈಗ ನೋಡಿ ಸರ್, ಕಾಂಡ ಯಾವ ದಪ್ಪ ಬರ್ತಾ ಇದೆ
ಹಾಂ ಹಾಂ ನೋಡಿ, ಆ್ಯಕ್ಚುಲಿ ಒಂದು ಎರಡು ವರ್ಷದ ಗಿಡದ್ದು ಕಾಂಡ ಇರಂಗೆ ಇಲ್ಲಿ ಬರೀ ಎಷ್ಟು ಎಷ್ಟು ವರ್ಷ ಎಷ್ಟು ತಿಂಗಳಾಯ್ತು ಇದು ಹಾಕಿ?
ಈ ಸರ್. ಈಗ ಮೊಳಕೆ ಬಂದಿರೋದು ಈಗ ಮೂರು ತಿಂಗಳಾಯ್ತು ಹಾಕಿ,
ಹಾಂ, ಮೊಳಕೆ ಬಂದಿರೋದು ಈಗ. ಹಾಂ, ಮೂರು ತಿಂಗಳು ಮೊಳಕೆಲೆ ಅಷ್ಟು ದಪ್ಪ ಕಾಣ್ತಾ ಇದೆ. ಅದೇ ಇನ್ನೊಂದು ವರ್ಷ ಇನ್ನೊಂದು ವರ್ಷ ಕಳೆದ್ಬಿಟ್ರೆ ಅದು ಗೆಡ್ಡೆ ನೀವು ಹೇಳ್ದಾಗೆ.
ಮೂರರಿಂದ ಮೂರುವರೆ ತಿಂಗಳು ಸರ್ ಅಷ್ಟೇ. ನೆಕ್ಸ್ಟ್ ಇಯರ್ ಹಾಕೋಣಕ್ಕೆ ಇವು.
ಹಾಂ, ಅದೇ ಇನ್ನೊಂದು ಇನ್ನೊಂದು ವರ್ಷ.
ಹಾಂ, ಕರೆಕ್ಟಾಗಿ ಒಂದು ವರ್ಷ.
ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹಾಂ ವೀಕ್ಷಕರೇ, ಅದೇ.
ಈಗ ನೋಡಿ ಸರ್, ಸಣ್ಣವೇ ನೋಡಿ, ಈಗ ಮೊಳಕೆ ಬರೋ ನೋಡಿ ಸರ್, ಇಲ್ಲಿ ನೋಡಿ ಯಾವ ದಪ್ಪ ಕಾಣ್ತಾ ಇದೆ ನೋಡಿ.
ಹಾಂ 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 ಕರೆಕ್ಟು. ಅದೇ ಬೆಳೆ ಸೀರೆ ಮೊಳಕೆಯಲ್ಲಿ ನೋಡು ಅನ್ನಂಗೆ ಈ ಮೊಳಕೆನೇ ಅಲ್ಲಿ ಅಷ್ಟು ದಪ್ಪ ಕಾಣ್ತಾ ಇದೆ.
ಇಲ್ಲಿ ನೋಡಿ,
ಆ್ಯಕ್ಚುಲಿ ಮೇಲ್ಗಡೆ ನಾವು ಗಿಡ ನೆಡ್ತೀವಲ್ಲ ಆ ಥರ ಕಾಣ್ತಾ ಇದೆ. ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಒಂದೊಂದು ಗಿಡಕ್ಕೂ ಒಂದೊಂದು ಗಿಡಕ್ಕೂ ಮೂರು ಮೂರು ಅಡಿಯ ಪ್ಲಸ್ಸು ವಾಟ ಕೊಡೋ ಬದಲು ಮಲಗಿಸಿದ್ದಾರೆ, ಅದರಿಂದ ಅದು ವಿಗರಸ ಬರ್ತಾ.
ಈ ಈ ವರ್ಷ ಒಂದು ಐನೂರು ಗಿಡ ಇಂದ ಆರುನೂರು ಗಿಡ ಹಾಕಿದ್ದೀನಿ ಸರ್.
ಹಾಂ ಹಾಂ
ಕಾರಣ ಏನಂದರೆ, ಈಗ ನಾವು ಈ ಲೇಬರ್ ಮೇಂಟೆನೆನ್ಸ್ ಎಲ್ಲ ನಮ್ಮಲ್ಲಿರೋ ಗಿಡಗಳು ನಾವು ನರ್ಸರಿ ಮಾಡಿದರೆ ಅದರಲ್ಲಿ ತೆಗಿಬೇಕು ಅನ್ನೋದು ಒಂದು.
ಹಾಂ ಹಾಂ
ಎರಡನೇ ಉದ್ದೇಶ ಏನಂದರೆ ಸರ್, ಒಂದಿಬ್ಬರು ಆಳಿಗೆ ನಾವು ಕೆಲಸ ಕೊಟ್ಟಂಗೆ ಆಗ್ತದೆ.
ಓಕೆ ಓಕೆ
ಅವರು ಈಗ ನಮ್ಮ ಒಳ್ಳೆ ತನದಲ್ಲಿ ನಿಲ್ಸ್ಕೊಳ್ಳಿ ಇಲ್ಲ ಬೇರೆ ತನದಲ್ಲಿ ನಿಲ್ಸ್ಕೊಳ್ಳಿ, ನಾವು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಯಾರನ್ನೂ ಮಾಡೋಕ್ಕಾಗಲ್ಲ.
ಹೌದು.
ಆದರೆ ಯಾವುದೋ ಒಂಥರ ಒಂದಿಬ್ಬರು ಆಳಿದ್ದಾರೆ, ನಮ್ಮ ಹತ್ರ ಕೆಲಸ ಮಾಡ್ತಾಯಿದ್ದಾರೆ, ಅವರಿಗೆ ಈ ಥರ ಎಲ್ಲ ಮಾಡಿದರೆ ಅವ್ರಿಗೆ ಒಂಥರ ನಾವು ಕೂಲಿ ಕೊಟ್ಟಂಗೂ ಆಗ್ತದೆ, ಸಂಬಳ ಕೊಟ್ಟಂಗೆ ಆಯಿತು
ಅವ್ರು ಕೆಲಸ ಕೊಟ್ಟಂಗೂ ಆಯಿತು, ಒಂದು ಸಂಬಳ ಕೊಟ್ಟಂಗೂ ಆಯಿತು. ಈಗ ತಳ್ಳುಗಳೆಲ್ಲ ಹೆಂಗೆ ಮಾಡ್ತೀರಿ? ನಿಮ್ಮದೇ ತೋಟದ ತಳ್ಳುಗಳು ಯೂಸ್ ಮಾಡ್ತೀರಾ ಇಲ್ಲ ಬೇರೆ ಕಡೆ ತರ್ತೀರಾ?
ಸರ್. ನಮ್ಮದು ಕೆಳಗಡೆ ಐವತ್ತು ವರ್ಷದ ಗಿಡಗಳಿದ್ದಾವೆ, ಒಂದು ಇಪ್ಪತ್ತೈದು ಗಿಡ.
ಹಾಂ ಹೌದೌದು. ಈ ಹಾಂ
ಆ ಗಿಡಗಳದ್ದು ಮಾತ್ರ ತಗೊಂಬಂದು ಬಿದ್ದಿದ್ರೆ ಹಾಂ ಹೌದು ಸರ್.
ಈಗ ತಳ್ಳು ಬಿದ್ದುದ್ದ, ಹಾಂ, ಬಿದ್ದ ತಳ್ಳುಗಳು ಮಾತ್ರ ಭಾಳ ಒಂದು ಚೆನ್ನಾಗಿ ಅದರಲ್ಲೂ ಸೆಲೆಕ್ಟ್ ಮಾಡ್ತಿರೋ ತಳ್ಳುಗಳಲ್ಲಿ ಈ ಥರ.
ಅದರಲ್ಲಿನೂ ಒಳ್ಳೆ ಕಾಯಿ ನೋಡಿ ಹಾಕ್ತೀವಿ ಸರ್.
ಓಕೆ.
ಒಂದೊಂದು ಏನಾಗ್ತದೆ ಅಂದರೆ ಒಂದೊಂದಕ್ಕೆ ಎರಡು ಕಾಯಿ ಮೂರು ಕಾಯಿ ಬರ್ತವೆ, ಅಂಥವೆಲ್ಲ ಸೆಲೆಕ್ಟ್ ಮಾಡ್ತೀವಿ, ಆ ಗಿಡಗಳವೇ ಹಾಕ್ತೀವಿ.
ಹಾಂ ಹೌದು, ಕರೆಕ್ಟ್ ಕರೆಕ್ಟು. ಮತ್ತು ಯಾವ ಟೈಮ್ಗಳಲ್ಲಿ ನಿಮಗೆ ಈ ಥರ ಸಸಿಗಳು ಸಿಗ್ತವೆ? ನಮ್ಮ ರೈತರುಗಳು ನಿಮ್ಮ ಭೇಟಿ ಮಾಡಬೇಕು ಅಂದ್ರೆ, ಹಾಂ ಹಾಂ ಈ ರೈತರುಗಳು ಯಾವ ನಡೆಯೋ ಟೈಮ್ಗಳಲ್ಲಿ ನಿಮ್ಮ ಹತ್ರ ಸಸಿ ರೆಡಿ ಇರ್ತವೆ.
ಇಲ್ಲ ಸರ್, ಜೂನು, ಮೇ ಜೂನ್. ಹಾಂ,
ಈಗ ನೋಡಿ ವೀಕ್ಷಕರೇ, ಅವರು ಅಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಮುಂದಿನ ವರ್ಷ ಬರೋದಕ್ಕೆ ಇಲ್ಲಿ ಕಾಣ್ತಾ ಇರ್ಬೋದು ತೆಂಗು ಅಂತ ಹೇಳೋದು.
ಇನ್ನೂ ಲಾಸ್ಟ್ ಗಿಡಗಳು ಸರ್ ಅಲ್ಲಿ.
ಹಾಂ, ಇಲ್ಲಿ ಅವರು ಏನು ನರ್ಸರಿ ಮಾಡಿದ್ರು ಮತ್ತು ಈ ವರ್ಷ ಇನ್ನೂ ಇಂಪ್ರೂವ್ ಮಾಡಿದ್ದಾರೆ ನೋಡಿ. ಅಲ್ಲಿ ಬುಡ್ಡೆ ಬುಡ ತಾಳು ದಪ್ಪ ಬರಬೇಕು ಅಂತದ್ದು ನೋಡ್ತೀರಾ ಎಷ್ಟು ಕ ಹಾಂ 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 ಹಾಂ
ಈ ಹೋದ ವರ್ಷ ಒಂದು ಸ್ವಲ್ಪ ಹತ್ರ ಹತ್ರ ಹಾಕಿದ್ದೀನಿ ಸರ್. ಈ ವರ್ಷ ಏನು ಮಾಡಿದ್ದೀನಿ ಅಂದರೆ ಅದಕ್ಕೆ ಇನ್ನೂ ದಪ್ಪ ಬರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ ಸರ್. ತಾಳು ನೋಡಿ ಯಾವ ದಪ್ಪ ಆಗಿದೆ,
ಏ ನೋಡಿ, ಈಗ ಇವ್ರಲ್ಲಿ ಶತ್ರುದಲ್ಲೇ ಹಿಂಗೆ ಕಾಣ್ತಾ ಇದೆ. ಇನ್ನು ಅವಂತೂ ಇನ್ನು ಮೂರು ಮೂರು ಅಡಿಗೆ ಆಗಿರೋವಂತೂ ಇನ್ನೂ ದಪ್ಪ ಬರುತ್ತೆ. ಹಂಗೆ ಅವು ಇವರು ರೈ ಕಮರ್ಷಿಯಲ್ ಅಲ್ಲ, ಯಾರೇ ಇವ್ರ ತಾವು ತಗೊಂಡೋದವರು ಅವ್ರಿಗೆ ಮುಂದೆ ಒಳ್ಳೆ ಉತ್ತಮ ಇಳುವರಿ ಬರಲಿ ಅನ್ನೋ ಉದ್ದೇಶದಿಂದ ಮಾಡ್ಕೊಂಡಿದ್ದಾರೆ.
ಬರಬೇಕು ಅಂತಾನೆ ಮಾಡಿದ್ದೀನಿ ಸರ್. ಸರ್ ನಾವು ನನ್ನ ಪಕ್ಕ ರೈತ ಯಾರೇ ಆಗಿರಲಿ ಅವನು ನಮ್ಮ ಸೋದರ ಅಂತಾನೆ ತಿಳ್ಕೊಬೇಕು.
ಹೌದು ಹೌದು.
ಆ ಥರ ತಿಳ್ಕೊಂಡು ನಾವು ಕಮರ್ಷಿಯಲ್ ಆಗಿ ಇದು ನರ್ಸರಿ ಮಾಡಿಲ್ಲ.
ಹಾಂ, ಪ್ರೀತಿಯಿಂದ ಒಂದು ಒಂದು ಒಳ್ಳೆ ಸಸಿ ಕೊಡಬೇಕು ಅಂತ.
ಹಾಂ, ಒಳ್ಳೆ ಸಸಿ ಕೊಡಬೇಕು. ನಾನು ಈ ಸತಿ ನೂರು ರೂಪಾಯಿ ಕೊಟ್ಟು ಒಂದು ಗಿಡ ಕೊಟ್ಟಿದ್ದೀನಿ ಸರ್.
ಹಾಂ ಹಾಂ
ಈ ಈ ಎಲ್ಲರೂ ಬಂದವರೆಲ್ಲ ತಾಳಿ ಇದಪ್ಪ ಹೆಂಗೆ ಬಂದಿದೆ ಅಂತ ಕೇಳಿದರು.
ಓಕೆ. ಹಾಂ.
ಅದೇ ಥರ ಅಡಿಕೆ ಹಾಕಿದ್ದೀನಿ ಸರ್, ಲೋ ನಾಟಿ ಅಡಿಕೆ ನನ್ನ ನಾನು ಹಾಕನಾಕೆ ತಂದು ಹಾಕಿದ್ದೀನಿ.
ಓ, ಇದು ಅಡಿಕೆ ತಳ್ಳೆ. ಓ, ಅಡಿಕೆ ತಳ್ಳಿ ಎಲ್ಲಿ ತಂದ್ರಿ ಹಂಗಾರೆ?
ಇದು ಕೊಪ್ಪ ಕೆರೆ ಕೆಳಗಡೆ ಇದಾವೆ ಸರ್, ಹಳೆ ತೋಟಗಳು, ಅವ್ರ ಹತ್ರ ತಗೊಂಬಂದು ಹಾಕಿದ್ದೀನಿ.
ಓ, ಹಳೆ ತೋಟ. ಹಾಂ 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 ಬೀಜ ತಂದು ಸಣ್ಣ ಸಸಿಗಳು ಮಾಡಿ ದೊಡ್ಡ ಪ್ಯಾಕೆಟ್ ಮಾಡಿದ್ದೀರಿ.
ಹಾಂ ಹೌದು ಸರ್.
ನೀವೆಲ್ಲ ನೆಲಕ್ಕೆ ಹಾಕ್ತೀರಾ ಇಲ್ಲ ಫಸ್ಟು ಮೊಳಕೆಗಳನ್ನ ಆಮೇಲೆ?
ಇಲ್ಲ ಇಲ್ಲ ಸರ್, ಇದು ನೆಲಕ್ಕೆ ಹಾಕಿದ್ದೀನಿ ನೋಡಿ.
ಹಾಂ, ಇದನ್ನ ಅಲ್ಲಿ ತೆಗೆದು ಇದು ಮಾಡ್ತೀರ?
ಹಾಂ ಇಲ್ಲ ಸರ್, ಇಷ್ಟು ಬರೋ ತನಕ ಬಿಡಲ್ಲ, ಸಣ್ಣದಾಗೆ ಒಂದು ಮೂರು ಇಂಚಿ ಬಂದ ತಕ್ಷಣ ತೆಗೆದುಬಿಟ್ಟು ಹಾಕ್ಬಿಡ್ತೀನಿ.
ಅದೇ ಒಂದು. ಓಕೆ. ಹಾಂ
ಇದೇನಾಗಿದೆ ಅಂದರೆ, ನಾನು ಬೆಂಗಳೂರಲ್ಲಿ ಯಾರೋ ಒಬ್ಬರು ಒಂದು ನೂರು ಬೀಜ ಕೊಟ್ಟಿದ್ರು ನನಗೆ.
ಹಾಂ ಹಾಂ ಹಾಂ
ಆ ನೂರು ಬೀಜ ತಗೊಂಡು ಬಂದು ನರ್ಸರಿ ಮಾಡಿದೆ.
ಹಾಂ
ಆ ನೂರು ಬೀಜದಲ್ಲಿ ಅಲ್ಲೊಂದು ಗಿಡ ಅಲ್ಲೊಂದು ಗಿಡ ಬೆಂಗಳೂರಲ್ಲಿ ಹಾಕಿದ್ದೀನಿ.
ಹಾಂ ಹಾಂ.
ಅದರಲ್ಲಿ ಫಸ್ಟ್ ಕಾಯಿ ಈ ದಪ್ಪ ಬಂದಿದ್ವು, ಅದು ತಗೊಂಬಂದು ಹಾಕಿದ್ದೀನಿ ಸರ್.
ಓ ಓ ಹಾಂ ಟೆಸ್ಟ್ ಮಾಡೋಕ್ಕೆ ನೀವು ಅಲ್ಲಿ ಬೀಜ ಬರೋದ
ಇವು ಕಾಯಿ ಬರ್ತಾವಿಲ್ವೋ ನನಗೆ ಗೊತ್ತಿಲ್ಲ, ಟೆಸ್ಟ್ ಮಾಡೋಕೆ ಹಾಕಿದ್ದೀನಿ. ಪ ಯಾ ಎಲ್ಲರೂ ಕೇಳ್ತಾರೆ ಚೆನ್ನಾಗಿದ್ದಾವೆ ಕೊಡ್ಬೋದಲ್ವ ಅಂತ.
ಬಟ್ ಆದರೆ ಬೇಡದು.
ಆಗ ನಾನು ಹೇಳಿದ್ದೀನಿ, ನೋಡಪ್ಪ ನನ್ನ ದುಡ್ಡೆಲ್ಲ ಪ್ರಾಮುಖ್ಯತೆ, ನನ್ನ ತೋಟದಲ್ಲಿ ಯಾರೋ ನನಗೆ ಕೊಟ್ಟಿರೋ ಹಿಂಗೆ ಹಿಂಗೆ ಆಗಿದ್ವು ಅಂತ,
ಹಾಂ ಹಾಂ, ಫಸ್ಟ್ ಟೆಸ್ಟ್ ಮಾಡಿ ಆಮೇಲೆ ನೋಡೋಣ ಅಂತ ಹೇಳಿದ್ದದು.
ಆಮೇಲೆ ಕೊಡ್ತೀನಿ ಅಂತ ಹೇಳಿದೆ
ಈ ಅಡಿಕೆ ಸಸಿಗಳೆಲ್ಲ ಈಗ ಎಷ್ಟು ವರ್ಷದ ಗಿಡ, ಎಷ್ಟು ರೈಟ್ ಇದೆ ಇದು?
ಸರ್. ಇದು ಕರೆಕ್ಟಾಗಿ ಒಂದು ವರ್ಷ.
ಒಂದು ವರ್ಷಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ
ಏನಿದೆ ರೈಟ್, ಏನು ಕೊಡ್ತೀರಿ ಯಾರು ತ ಕೇಳೋರ್ಗೆ ಇದೆ ಯಾವ ಥರ?
ಇಲ್ಲ ಸರ್, ನನಗೆ ಆಲ್ರೆಡಿ ಬುಕ್ ಆಗಿಬಿಟ್ಟವೆ.
ಹಾಂ ಹಾಂ ಮೂವತ್ತೆಂಟು ರೂಪಾಯಿ.
ಮೂವತ್ತೆಂಟು ರೂಪಾಯಿ ಹೇಳಿದ್ದೀನಿ. ಹಾಂ, ಅಂದರೆ ಕವರ್ ಮಾಡಿರೋ ಮೂವತ್ತೆಂಟು ರೂಪಾಯಿ ಹೇಳಿದ್ದೀನಿ, ಮಾಡ್ದೇ ಇರೋ ಇಪ್ಪತ್ತೈದು ಕೊಟ್ಟು ಕಿತ್ಕೊಂಡು ಹೋದ್ರಪ್ಪ ಅಂತ ಹೇಳಿ.
ಹಾಂ, ಓಕೆ ಓಕೆ. ಅಂದರೆ ನೀವು ಅವ್ರಿಗೆ ತಳ್ಳಿಗೆ ಒಂದೊಂದು ಒಳ್ಳೆ ಬೆಲೆ ಕೊಟ್ಟು ಚೆನ್ನಾಗಿರೋನ್ನ ಸೆಲೆಕ್ಟ್ ಮಾಡ್ತಾ ಇರೋದ್ರಿಂದ.
ನಾವು ಆ ತೋಟ ನೋಡಿಬಿಟ್ಟು ಆ ತೋಟದಲ್ಲಿ ತಗೊಂಬಂದಿರೋ ಸರ್.
ಹಾಂ ಹಾಂ ಓಕೆ.
ಎರಡನೇದು ಇದು ನಾಟಿ ತಳಿ.
ಹೌದು, ತೀರ್ಥಹಳ್ಳಿ ಆ ಕಡೆ ನಾಟಿ ತಳ, ಹೈಬ್ರಿಡ್ ಇಲ್ಲ.
ಹಾಂ, ನಾವು ಈ ಹೊಸ್ದಾಗಿ ಹೈಬ್ರಿಡ್ ತಳಿಗಳು ಅಲ್ಲ
ಓಕೆ. ಮತ್ತು ಸರ್ ಇನ್ನೇನೇನು ಸಿಗ್ಬೋದು ಈಗ? ತೆಂಗಾಯಿತು, ಅಡಿಕೆ ಆಯಿತು, ನಿಮ್ಮಲ್ಲಿ ಏನಾರು ರೈತರು ನರ್ಸರಿ ಗಿಡಗಳನ್ನ ಅಂತ?
ಸರ್. ಈಗ ಈಗ ಈ ವರ್ಷ ಅನ್ಕೊಂತ ಇದ್ದೇನೆ ಸರ್, ಇಷ್ಟು ವರ್ಷ ಅನ್ಕೊಂಡಿಲ್ಲ.
ಹಾಂ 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 ಹಾಂ
ಈ ವರ್ಷದಿಂದ ಈ ನಮ್ಮ ಮಗನಿಗೆ ಮದುವೆ ಮಾಡಿಬಿಟ್ರೆ ಸೊಸೆ ಬರ್ತಾಳೆ, ಅವರಿಗೆ ಇಲ್ಲಿ ಇರ್ತೀನಿ ಅಂದರೆ ಈ ಎಲ್ಲ ಗಿಡಗಳೂ ನಾವು ಎಲ್ಲೆಲ್ಲಿ ತಂದು ಹಾಕಿದ್ವೋ ಅಲ್ಲಿಂದ ಒಂದು ನೂರು ಇನ್ನೂರು ಗಿಡ ತಂದಿಟ್ಕೊಂಡು ಒಬ್ಬೊಬ್ಬರು ಗ ಒಂದು ಗಿಡ ಎರಡು ಗಿಡ ಬೇಕಂದ್ರೆ ಅವ್ರಿಗೆಲ್ಲ ಕೊಡೋಣ ಅಂತ, ಹಾಂ ಹಾಂ ಆ ಥರ ಮಾಡೋಣ ಅಂತ ಒಂದು ಐಡಿಯಾ ಇದೆ.
ಹಾಂ ಓಕೆ. ಹಾಂ ಹಾಂ ಓಕೆ, ಅವ್ರ ಮನೆ ಹತ್ರ ನೆಟ್ಕೊಳ್ಳೋದಿರ್ಬೋದು, ತೋಟಕ್ಕಿರ್ಬೋದು. ಆ ಒಂದು ಯಾಕಂದರೆ ಎಲ್ಲರೂ ಈಗ ನಾವು ಹೋಗಿ ಸಿರ್ಸಿ ನಿಮ್ಮಂಗೆ ತರೋಕ್ಕಾಗಲ್ಲ, ಯಲ್ಲಾಪುರಕ್ಕೆ ಹೋಗಿ. ಹಾಂ ಹಾಂ ಅಲ್ಲಿಗಂಡು ನಾವು ತರೋಕ್ಕಾಗಲ್ಲ, ಬಟ್ ಎಲ್ಲ ಅಲ್ಲಿಂದಿರೋವೆಲ್ಲ ಇಲ್ಲಿ ಸಿಗಲಿ ಅನ್ನಂಗೆ.
ನಾನೆಲ್ಲ ಸಾಗರಕ್ಕೆ ಹೋಗಿ ತಗೊಂಬಂದಿದ್ದೀನಿ ಸರ್. ಹಾಂ, ಸಿಗಲಿ ಅನ್ನಂಗೆ.
ಓಕೆ.
ಅಕ್ಕಪಕ್ಕ ರೈತರೇ ಸರ್, ಬೇರೆ ಎಲ್ಲಿಂದಾನೂ ಬಂದು ಓ ವಿಪರೀತ ನಾವು ಸೇಲ್ ಮಾಡ್ಬೇಕು ಅನ್ನೋದಿಲ್ಲ,
ಮತ್ತು ನೀವು ಅಲ್ಲಿ ತಂದು ನೆಟ್ಟಿರೋದು ಬೆಳೆದಿರೋದು ಇಲ್ಲೇ ಕಣ್ಮುಂದೆ ಇದೆ.
ಕಣ್ಣು ಮುಂದೆ ಇದೆ, ನೋಡಿ ತಗೊಂಡು ಹೋಗ್ತಾರೆ.
ಅದು ಆಯಿತು, ಕಣ್ಣು ನೋಡ್ದಂಗೂ ಆಯಿತು ಅದು. ಕರೆಕ್ಟ್ ಕರೆಕ್ಟ್ ಸರ್.
ಅದೊಂದಾಯ್ತು ಸರ್.
ಹಾಂ
ಎರಡನೇದು ನಮ್ಮ ನಮ್ಮ ಮನೆ ಮಕ್ಕಳಿಗೂ ಒಂದು ವ್ಯಾಪಕ ಆಯಿತು.
ಹೌದು.
ಇಲ್ಲಿರ್ತೀನಿ ಅಂದರೆ ಈ ವ್ಯಾಪಾರ, ಇಲ್ಲ ಬೆಂಗಳೂರಲ್ಲೇ ಇರ್ತೀನಿ ಅಂತಂದರೆ ನಮ್ಮ ತೋಟದಲ್ಲಿ ಬೆಳೆದಿರೋವೆಲ್ಲ ಒಂದು ಅಂಗಡಿ ಹಾಕ್ಬಿಡೋದು,
ಹಾಂ ಕರೆಕ್ಟ್ ಕರೆಕ್ಟ್. ನಾವು ರೈತ, ನಾವು ನೇರವಾಗಿ ಮಾರ್ದಂಗೆ. ಹಾಂ ಹಾಂ
ಹಾಂ, ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡೋಣ ಅನ್ನೋದು ಒಂದು ಐಡಿಯಾ.
ಓಕೆ, ಭಾಳ ಒಳ್ಳೆಯದು.
ಇದರಲ್ಲಿ ಅವರು ಯಾವುದು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಜೊತೆಗೆ ಇಲ್ಲಿಗೇನು ಬಂದು ಇದು ನೋಡ್ಕೊತ ಇದ್ದರೆ ನಮ್ಮ ತದನಂತರ ಅವರೇ ಅಲ್ವಾ ಇದಕ್ಕೆ ಓನರು.
ಕರೆಕ್ಟ್. ಹೌದು ಹೌದು ಹೌದು.
ನಾವಿರೋ ತನಕ ನಾವೆಲ್ಲ ನೋಡ್ತೀವಿ. ನಮ್ಮ ನಾವು ಇದಾಗ ಅಂತ ಕಾಲಕ್ಕೆ ಅವ್ರಿಗೆ ಎಲ್ಲ ಮೈಂಡಲ್ಲಿ ಕುಂತಿರ್ಬೇಕು, ಈ ಕಡೆ ಇದಿದೆ, ಈ ಕಡೆ ಇದಿದೆ ಅಂತ.
ಬರೀ ಅವಾಗ ಒಂದು ದಿವಸ ಬಂದು ನೋಡೋದಲ್ಲ, ಈಗಲಿಂದ ನೋಡ್ಕೊಂಡ್ರೆ ಅವ್ರು ಮುಂದೆದಲ್ಲಿ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು.
ಅವರು ಸರ್, ನಾವು ನಮ್ಮ ಮಕ್ಕಳು ಚೆನ್ನಾಗಿ ಬಾಳಲಿ ಅಂತ ಮಾಡ್ತೀವಿ, ಅವ್ರು ಅವರ ಮಕ್ಕಳಿಗಾಗಿ ಮಾಡಲೇಬೇಕಲ್ವಾ?
ಹ್ಞೂ ಖಂಡಿತ ಖಂಡಿತ.
ಇದು ಜೀವನ ರೊಟೇಷನ್ ಅಲ್ವಾ?
ಅಲ್ಲ, ಅದೇ ನೋಡಿ ಕಲಿ ಅನ್ನಂಗೆ ನಿಮ್ಮಲ್ಲಿ ಎಲ್ಲನೂ ಒಂದೇ ದಿವಸದಲ್ಲಿ ಪುಸ್ತಕದಲ್ಲ, ಪ್ರಾಕ್ಟಿಕಲಾಗಿ ನಿಮ್ಮ ಜೊತೆ ಬೆರ್ತೆ ಕಲಿಯೋದ್ರಿಂದ ನೆಕ್ಸ್ಟ್ ನಿಮ್ಮ ಮೊಮ್ಮಕ್ಕಳು ಕೂಡ ಕಲಿತಾರೆ.
ಹೌದು ಹೌದು ಸರ್. ಅದೇ ಉದ್ದೇಶಕ್ಕೆ ಎರಡನೇ ಮಗನ ನಾವೀಗ ಹತ್ರದಲ್ಲಿ ಇಟ್ಕೊಂಡಿರೋದು
ಹಾಂ, ಅದು ಭಾಳ ಬರ್ತದೆ. ಇಲ್ಲಿ ನಿಮ್ಮ ಫೋನ್ ಫೋನ್ ನಂಬರ್ ಹೇಳಿ ಸರ್, ಯಾರೋ ತೆಂಗಿನ ಸಸಿ ಅಡಿಕೆ ಸಸಿಗೆ ಬೇಕು ಅನ್ನೋರು.
sir. Double nine zero two zero one zero seven six seven
Double nine zero two zero one zero seven six seven. ಇನ್ನೊಂದು ಸತಿ double nine zero two zero one zero seven six seven.
double nine zero two zero one zero seven six seven.
ವೀಕ್ಷಕರೇ, ನಿಮ್ಗೇನಾರ ಈ ಥರ ಒಂದು ಉತ್ತಮವಾದ ಅಡಿಕೆ ಸಸಿಗಳು ನೀವೇ ನೋಡ್ತಾ ಇದ್ದರೆ, ಒಂದು ವರ್ಷದ ಸಸಿಗಳು ಕನಿಷ್ಠ ಅಂದರೆ ಎರಡು ವರ್ಷದ ಸಸಿಗಳಂಗೆ ಕಾಣ್ತಾ ಇದೆ, ಯಾಕಂದರೆ ಹೆಲ್ತಿಯಾಗಿ ಬೆಳೆದಿದೆ. ಆ ಥರ ಸಸಿಗಳು ಮತ್ತು ತೆಂಗಿನ ಸಸಿಗಳು ಈಗ ಆಲ್ರೆಡಿ ನೋಡಿದ್ರೆ ಮೂರು ಮೂರು ಅಡಿಗೆ ಹಾಕಿದ್ರೆ ತಾಳು ದಪ್ಪಗೋಸ್ಕರ ಮಾಡ್ತಾರೆ. ಇವ್ರು ಏನು ಕಮರ್ಷಿಯಲ್ ಥಿಂಕ್ ಮಾಡ್ತಾರಲ್ಲ. ನಿಮಗೆ ಮುಂದಿನ ದಿನಗಳಲ್ಲಿ ಇರ್ತಾವೆ, ಆಲ್ರೆಡಿ ಬುಕ್ ಆಗಿದೆ. ಏನಾರು ಅಗತ್ಯ ಇದ್ದರೆ ಮುಂಚೆನೇ ಬುಕ್ ಮಾಡಿ, ಅಂದರೆ ಫೋನ್ ಮಾಡಿ ಇದು ಮಾಡಿದ್ರೆ ನಿಮಗೆ ಮುಂದೆ ಒಂದು ದಿನ ಆರು ತಿಂಗಳು ಬಿಟ್ಕೊಂಡು ಕೊಡ್ತಾರೆ ಅಂತ ಹೇಳ್ತಾ ಇಷ್ಟು ವಿಷಯ ತಿಳಿಸ್ಕೊಟ್ಟ ರಾಧಾಕೃಷ್ಣ ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ನಮಸ್ತೆ ಸರ್.
ನಮಸ್ಕಾರ ಸರ್.